ಹಾಸನ ಜಿಲ್ಲೆ ಬೇಲೂರು ಪಟ್ಟಣದಲ್ಲಿ ಹೆಚ್ಚಿದ ಬೀದಿ ನಾಯಿಗಳ ಹಾವಳಿ. ಮನೆಯ ಮುಂದೆ ಆಟವಾಡುತ್ತಿದ್ದ ಮಗುವಿನ ಮೇಲೆ ಡೆಡ್ಲಿ ಅಟ್ಯಾಕ್ ಮಾಡಿದ ಬೀದಿ ನಾಯಿ ಕುತ್ತಿಗೆಗೆ ಬಾಯಿ ಹಾಕಿ ಮಗುವನ್ನು ಎಳೆದೊಯ್ಯಲು ಯತ್ನ, ತಲೆಯ ಭಾಗಕ್ಕೆ ಕಚ್ಚಿ ಗಾಯಗೊಳಿಸಿರುವ ಶ್ವಾನ. ಕೂಡಲೇ ಮಗುವನ್ನು ಬಿಡಿಸಿಕೊಳ್ಳಲು ಬಂದ ಮಗುವಿನ ತಾತ, ತಾತನ ಮೇಲೂ ಎರಗಿ ಕಚ್ಚಿ ಗಾಯಗೊಳಿಸಿದ ಬೀದಿ ನಾಯಿ. ಬೇಲೂರು ಪಟ್ಟಣದ ದಾವೂದ್ ಸಾಬ್ ಬೀದಿಯಲ್ಲಿ ಘಟನೆ. ಮೊಹಮ್ಮದ್ ಅಮಾಜ್, ಅಕ್ರಂ ಪಾಷಾ ಬೀದಿ ನಾಯಿ ದಾಳಿಗೆ ಒಳಗಾಗಿ ಗಾಯಗೊಂಡವರು. ಮನೆಯ ಮುಂದೆ ಇನ್ನೋರ್ವ ಬಾಲಕನ ಜೊತೆ ಆಟವಾಡುತ್ತಿದ್ದ ಪುಟ್ಟ ಬಾಲಕ ಮಹಮ್ಮದ್ ಹಮಾಜ್. ಈ ವೇಳೆ ಏಕಾಏಕಿ ಮಗುವಿನ ಮೇಲೆ ದಾಳಿ ಮಾಡಿದ ಬೀದಿ ನಾಯಿ. ಬೀದಿ ನಾಯಿಯಿಂದ ಮಗುವನ್ನು ಕಾಪಾಡಲು ಬಂದ ತಾತನ ಮೇಲೂ ದಾಳಿ ಮಾಡಿ ಕಚ್ಚಿ ಗಾಯಗೊಳಿಸಿರುವ ಶ್ವಾನ. ಬೀದಿ ನಾಯಿಯ ಡೆಡ್ಲಿ ಅಟ್ಯಾಕ್ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ದಾವೂದ್ ಸಾಬ್ ಬೀದಿಯಲ್ಲಿ ಅಕ್ರಮವಾಗಿ ಗೋಮಾಂಸ ಮಾರಾಟ ಮಾಡುತ್ತಿರುವುದರಿಂದ ಹೆಚ್ಚಾಗಿರುವ ಬೀದಿ ನಾಯಿಗಳು. ಮನೆ ಮುಂದೆ ಆಟವಾಡುತ್ತಿರುವ ಮಕ್ಕಳು ಹಾಗೂ ರಾತ್ರಿ ವೇಳೆ ದಾರಿ ಹೋಕರ ಮೇಲೆ ದಾಳಿ ಮಾಡುತ್ತಿರುವ ಶ್ವಾನಗಳು. ಈ ಬಗ್ಗೆ ಪೊಲೀಸರು ಹಾಗೂ ಪುರಸಭೆ ಗಮನಕ್ಕೆ ತಂದರೂ ಕ್ರಮ ಕೈಗೊಂಡಿಲ್ಲ ಎಂದು ಸಾರ್ವಜನಿಕರ ಆಕ್ರೋಶ. ಕೂಡಲೇ ಬೀದಿ ನಾಯಿಗಳ ಹಾವಳಿ ಹಾಗೂ ಅಕ್ರಮ ಗೋಮಾಂಸ ಮಾರಾಟ ಮಾಡುತ್ತಿರುವವರ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ ಸಾರ್ವಜನಿಕರು.
ಅಮಾನುಲ್ಲಾ ಬೀದಿಯಲ್ಲಿ, ಫಸ್ಟ್ ಕ್ರಾಸ್ ದಾವಸ ಬೀದಿಯಲ್ಲಿ ನಾಯಿಗಳು ಎಂಟೈರ್ ನಮ್ಮ ವಾರ್ಡಲ್ಲಿ, 23ನೇ ವಾರ್ಡು, 22ನೇ ವಾರ್ಡಲ್ಲಿ ನಾಯಿಗಳ ಹಾವಳಿ ತುಂಬ ಜಾಸ್ತಿ ಆಗಿದೆ. ತುಂಬ ಜಾಸ್ತಿ ಅಂತಂದ್ರೂ ನಾಯಿಗಳು ಒಂದು 50-60 ನಾಯಿ ಇರ್ಬೋದು. ಇವತ್ತು ಆಟ ಆಡ್ತಾ ಇದ್ದ ಮಗು ಮೇಲೆ ದಾಳಿ ಮಾಡಿದೆ ನಾಯಿ. ಎರಡು ನಾಯಿ ಬಂದು, ಅದ್ರ ಒಂದು ನಾಯಿ ಬಂದು ದಾಳಿ ಮಾಡಿದೆ. ದಾಳಿ ಮಾಡಿ ಕತ್ತತ್ರ ಹಿಡಿದು ಮಗು ಬ್ಲಡ್ಡೇ ನಿಲ್ತಾ ಇಲ್ಲ. ಆ ಮಗು ಉಳ್ಸಕ್ಕೆ ಹೋಗಿದ್ದ ಆ ಮಗು ಅಜ್ಜನಿಗೂ ಕೂಡ ದಾಳಿ ಮಾಡಿ ಅವ್ರಿಗೂ ಕೂಡ ನಾಯಿ ಕಡ್ದಿದೆ. ಈ ಮಗುಗೆ ಇನ್ನೂ ಬ್ಲಡ್ ನಿಲ್ತಲ್ಲ, 2 ವರ್ಷದ ಮಗು. ಇದೇ ರೀತಿ ತುಂಬ ಸಲ ನಾಯಿಗಳು ಅಟ್ಯಾಕ್ ಮಾಡಿದಾಗ ನಾವೇ ಎಷ್ಟೋ ನಾಯಿಗಳನ್ನೆಲ್ಲ ಹೊಡೆದು ಅಲ್ಲಿಂದ ಓಡಿಸಿದೀವಿ, ಮಕ್ಕಳನ್ನ ಉಳಿಸಿದೀವಿ ನಾವು. ತುಂಬ ಕಷ್ಟ ಇದೆ, ಮಕ್ಕಳೆಲ್ಲ ಓಡಾಡೋದಕ್ಕೆ ತುಂಬ ಕಷ್ಟ ಆಗಿದೆ, ಹೆಂಗಸರು ಓಡಾಡೋದಕ್ಕೆ ತುಂಬ ಕಷ್ಟ ಇದೆ. ಪುರಸಭೆಯವ್ರಿಗೆ ಭಾಳ ಸಲ ಹೇಳಿದ್ದೀನಿ ನಾನು, ಭಾಳ ಸಲ ಹೇಳಿದ್ದೀನಿ, ಈ ಥರ ನಾಯಿಗಳು ತುಂಬ ತೊಂದರೆ ಆಗಿದೆ, ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಿ ಅಂತ. ಹೆಲ್ತ್ ಇನ್ಸ್ಪೆಕ್ಟ್ರು ಇರಲಿ, ಯಾರು ಕೂಡ ಬಂದು ಅದ್ರ ಬಗ್ಗೆ ಗಮನನೇ ಹರಿಸಿಲ್ಲ. ನಾನು 1ರಿಂದ 4 ಸಲ ಹೇಳಿದ್ದೀನಿ. ಈಗ ಇದೇ ರೀತಿ ನಾವು ಮುಂದುವರೆದ್ರೆ ನಾವು ಮುನ್ಸಿಪಾಲ್ಟಿ ಮುಂದೆ ಕುತ್ಕೊಂಡು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಯಾಕಂದರೆ ಈ ನಾಯಿಗಳನ್ನ ಹಿಡಿದಬೇಕು. ನಮ್ಮ ಮಕ್ಕಳು ಮರಿಯೆಲ್ಲ ಓಡಾಡೋಕ್ಕೆ ತುಂಬ ತೊಂದರೆ ಆಗಿದೆ. ಇಲ್ಲಾಂದರೆ ಉಗ್ರವಾದ ಹೋರಾಟ ಅಂತೂ ಗ್ಯಾರಂಟಿ ಮಾಡ್ತೀವಿ ನಾವು.